Hi guys, welcome back to Prasanna Dhanush YouTube channel. Guys, finally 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 ನಾವು ಜಿಮ್ಗೆ ಸೇರ್ಕೊಂಡು ಬಿಟ್ವಿ. ಎಸ್, ಇಲ್ಲ, ಸೇರ್ಕೊಂಡಿದ್ದೀವಿ ಆ್ಯಕ್ಚುಲಿ.
ಸೇರ್ಕೊಂಡು ಬಿಟ್ಬಿಟ್ಟ ಇಲ್ಲ ಸೇರ್ಕೊಂಡ್ವಾ? ಹಂಗೆ ಹೇಳು ಮತ್ತೆ ಕರೆಕ್ಟಾಗಿ ನೀನಾ.
ಹಾಂ ಹೌದು, ನಿನ್ನೆ ಹೋಗ್ಬಿಟ್ಟು ಫೀಸ್ ಎಲ್ಲ ಪೇ ಮಾಡಿ ಬಂದಿದ್ದೀನಿ. ಸೊ ಇವತ್ತು ಸಂಡೇ ಆ್ಯಂಡ್ ಲೈಕ್ ಮಂಡೇಯಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದೀವಿ. ಗೈಸ್, ತುಂಬ ಜನ ಕೇಳ್ತಾ ಇದ್ರು ಏನಂತ, ಲೈಕ್ ನಿಮ್ಮ ಬಾಡಿ ನೋಡಿ ತುಂಬ ಚೆನ್ನಾಗಿದೆ, ಲೈಕ್ ಏನು ಡಯಟ್ ಏನು ಮಾಡ್ತೀರಾ, ಇಲ್ಲ ಜಿಮ್ಗೆ ಹೋಗ್ತೀರಾ ಅಂತ ಕೇಳ್ತಾ ಇದ್ರು. ಆ್ಯಕ್ಚುಲಿ ನಾನು ಟೂ ತೌಸಂಡ್ ನೈನ್ಟೀನ್ ಟ್ವೆಂಟಿ ಜಿಮ್ನ ಬಿಟ್ಟಿದ್ದೆ. ಅಂದರೆ ಅದಕ್ಕೆ ಮುಂಚೆ ಒಂದು ತ್ರೀ ಇಯರ್ಸ್ ಹೋಗಿದ್ವಿ ನಾನು ನನ್ನ ಫ್ರೆಂಡ್ ಇಬ್ರು. ಸೊ ಅವನು ಅದಾದಮೇಲೆ ನಾನು ಬಿಟ್ವಿ, ಅವನು ಬಿಟ್ಟ. ಆಮೇಲೆ ಜಾಯ್ನ್ ಆಗೋಕ್ಕೂ ಆಗಿಲ್ಲ. ಸೊ ವರ್ಕ್ ಪ್ರೆಷರು ಅದು ಇದು ಏನೋ ಕೆಲಸಗಳು ಬಂತು ಅಂತ ಬಿಟ್ಟು ಬಿಟ್ಬಿಟ್ಟಿದ್ದೆ. ಮೇಯ್ನಾಗಿ ಏನಂದ್ರೆ ಕರೋನಾ ಬಂತಲ್ಲ, ಹಂಗಾಗಿ ಡ್ರಾಪ್ ಮಾಡಿದೆ. ಅದಾದಮೇಲೆ ಕರೋನಾ ಸ್ಟಾಪ್ ಆಗಿ ಟ್ವೆಂಟಿ ಟೂ ಅಲ್ಲೆಲ್ಲ ಹೋಯ್ತು. ಸೊ ಟ್ವೆಂಟಿ ಟೂ ಅಲ್ಲೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಬಟ್ ಇವಾಗ ಗಳಿಗೆ ಕೂಡ್ ಬಂದಿದೆ. ಆ್ಯಂಡ್ ನನ್ನ ತಮ್ಮಂದು ಪ್ರೆಷರ್ ಜಾಸ್ತಿ ಆಗಿದೆ, ಏನೋ ಒಂಚೂರು ಹೊಟ್ಟೆ ಬರ್ತಾ ಇದೆ ಕಣೋ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳ್ದ. ಸೊ ಮನೇಲಿ ನಾವು ಹೋಮ್ ವರ್ಕೌಟ್ ಕೂಡ ಮಾಡ್ತಾ ಇದ್ವಿ, ಲೈಕ್ ಆ್ಯಪ್ಸ್ ಮಾಡೋದಾಗ್ಲಿ, ಇಲ್ಲಾಂದರೆ ಲೈಕ್ ವಾಕಿಂಗ್ ಮಾಡೋದಾಗ್ಲಿ, ಜಾಗಿಂಗ್ ಮಾಡೋದಾಗ್ಲಿ ಮಾಡ್ತಾ ಇದ್ವಿ. ಬಟ್ ಸ್ಟಿಲ್ ಅದ್ರ ಜೊತೆಗೆ ಲೈಕ್ ಏನಂದರೆ ವೆಯ್ಟ್ಸ್ ಎತ್ತೋದು ಕೂಡ ಬೇಕಾಗುತ್ತೆ, ಮೋರ್ ಇಂಪಾರ್ಟೆಂಟ್ ಅದು ಕೂಡ. ಸೊ ಅದಕ್ಕೋಸ್ಕರ ನಾನು ಮತ್ತು ನನ್ನ ತಮ್ಮ ಇಬ್ಬರು ಇವಾಗ ಹೋಗಿ ಸೇರ್ಕೊಂಡಿದ್ದೀವಿ. ಆ್ಯಂಡ್ ತುಂಬ ವರ್ಕ್ ಇರುತ್ತೆ, ಬಟ್ ಅಂದ್ರೂ ಮಾರ್ನಿಂಗ್ ಹೋಗ್ಬೇಕಾ ಈವ್ನಿಂಗ್ ಹೋಗ್ಬೇಕಾ ಇನ್ನೂ ಡಿಸೈಡ್ ಆಗಿಲ್ಲ. ಬಟ್ ನಾನು ಏನು ಪ್ರಿಫರ್ ಮಾಡ್ಕೊಂಡಿರೋದು ಅಂತಂದ್ರೆ ಬೆಸ್ಟ್ ಅಂದರೆ ಈವ್ನಿಂಗ್ ಟೈಮೇ ಬೆಸ್ಟ್ ಅಂತ ನಮ್ಗೆ ಅನ್ಸುತ್ತೆ. ಯಾಕಂದರೆ ಯಾವೊಂದು ಕೆಲಸ ಮುಗ್ದಿರುತ್ತೆ. ಮೋರ್ ಓವರ್ ಒಂದು ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕ್ಗೆ ಇಬ್ಬರು ಬಂದು ಅಟ್ ಎ ಟೈಮ್ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ನೋಡೋಣ ಇನ್ನು ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ನಮಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ. ನಾವು ಇವತ್ತು ಜಿಮ್ಗೆ ಹೋಗ್ತೀವಿ ಅಂತ ಅಂದಿದ ತಕ್ಷಣನೇ ಲೈಕ್ ಓಕೆ ಚಿಕನ್ ಮಾಡ್ಕೊಡ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಇವತ್ತು ಚಿಕನ್ ಗ್ರೇವಿ ರೆಸಿಪಿ ಕೂಡ ನಿಮಗೆ ತಿಳಿಸ್ಕೊಡ್ತೀವಿ ಈ ವಿಡಿಯೋದಲ್ಲಿ.
ಸೊ ಗೈಸ್, ಜಿಮ್ಮಿಗೆ ಸೇರ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ. ಸೊ ಸೇರ್ಕೊಂಡ ಮೇಲೆ ಕಂಟಿ ಏನೋ ಕಂಟಿನ್ಯೂಸ್ ಆಗಿ ಹೋಗೋದೇ ಇಂಪಾರ್ಟೆಂಟ್ ಇರೋದು. ಸೊ ನನ್ನ ಪ್ರಕಾರ ಅದು ಗೊತ್ತಿಲ್ಲ, ಯಾಕಂದರೆ ನಾನು ನಾನು ಜಿಮ್ ಮಾಡಿದ್ದೆ ಇಲ್ಲ ಅಂತ ಹೇಳ್ತಿಲ್ಲ. ಸೊ ನನ್ನ ಬ ಬಂದ್ಬಿಟ್ಟು ಅರೌಂಡ್ ಕಾಲೇಜ್ ಡೇಸಲ್ಲಿ ಮಾಡಿದ್ದು, ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗ್ತಾ ಇದ್ವಿ ಜಿಮ್ಗೆಲ್ಲ. ಸೊ ಅದಾದಮೇಲೆ ಬಿಟ್ಬಿಟ್ವಿ. ಮತ್ತೆ ನನಗೆ ಮತ್ತೆ ಜಿಮ್ ಕಡೆ ಕೆಲವು ತಲೆನೂ ಹಾಕಕ್ಕೆ ಹೋಗಿಲ್ಲ, ಬಾಡಿ ಕಡೆಗೆ ಕಾನ್ಸಂಟ್ರೇಷನ್ ಏನಿಲ್ಲ. ಅದೇ ನಾರ್ಮಲಾಗಿ ನಮ್ಮ ಮನೆ ಹೇಳ್ದಂಗೆ ಬರೀ ಫುಡ್ಡು ಅದ್ರ ಮೇಲೆ ಬ್ಯಾಲೆನ್ಸ್ಡ್ ಡಯಟಲ್ಲಿ ಇತ್ತು. ಬಟ್ ಸ್ಟಿಲ್ ಇವಾಗ ತುಂಬ ಹೊಟ್ಟೆ ಬಂದ್ಬಿಡೈತೆ. ವೀಡಿಯೋದ್ರೆಲ್ಲ ನಾನು ನೋಡ್ತಾ ಇರ್ತೀನಿ ಅವಾಗ ಅವಾಗ, ಏನಪ್ಪ ಹೊಟ್ಟೆ ಹಿಂಗೆ ಬಂದ್ಬಿಡೈತೆ ಅನ್ಸ ಇರೋದೇ. ಆ್ಯಕ್ಚುಲಿ ನಾನು ಲೀನ್ ಬಾಡಿ ನಂದು. ಸೊ ಲೀನ್ ಬಾಡಿಲೇ ನನಗೆ ಸ್ವಲ್ಪ ಹೊಟ್ಟೆ ಬಂದ್ಬಿಡೈತಲ್ಲ, ಅವಾಗ ಯೋಚನೆ ಮಾಡಿದೆ ಹೋಗ್ಬಿಡೋಣ ಹಾಕೋಣ, ಸುಮ್ಮನೆ ಮನೇಲಿ ಕುತ್ಕೊಂಡು ಆ್ಯಪ್ಸ್ ಎಲ್ಲ ಮಾಡೋಕ್ಕಾಗಲ್ಲ. ಮೇಯ್ನ್ ಏನು ಗೊತ್ತಾ, ಮನೇಲಿ ಮಾಡ್ತೀವಿ ಅಂತಂದ್ರೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ಅದು ಎನ್ವೈರ್ನ್ಮೆಂಟ್ ಕೂಡ ಬರಲ್ಲ ಮನೆ ಒಳಗಡೆ ಮಾಡ್ತೀನಿ ಅಂತಂದರೆ.
ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ಮನೇಲಿ. ಏನು ಜಸ್ಟ್ ಅಂದರೆ ಲೈಕ್ ಪುಷಪ್ಸ್ ಮಾಡೋದು, ಫುಲ್ ಅಪ್ಸ್ ಮಾಡ್ಬೋದು. ಫುಲ್ ಅಪ್ ಮಾಡೋಕ್ಕೂ ಇಲ್ಲಿ ಏನೂ ಇಲ್ಲ ಎಕ್ವಿಪ್ಮೆಂಟ್ಸ್.
ಏನೂ ಇಲ್ಲ ಎಕ್ವಿಪ್ಮೆಂಟ್
ಪುಷಪ್ಸ್ ಕೂಡ ಮಾಡ್ಕೋಬೋದು ನೀವು ಬೇಕು ಮನೇಲಿ.
ಮೇನ್ ಹಂಗಂತೇನಿಲ್ಲ, ಬಟ್ ಎನ್ವೈರ್ನ್ಮೆಂಟ್ ಕೂಡ ಸೂಟ್ ಆಗಲ್ಲ. ಸೊ ಅದಕ್ಕೆ ಜಿಮ್ ಅಂತ ಹೋದರೆ ಒಂದು ಕನ್ಸಿಸ್ಟೆನ್ಸಿಯಾಗಿ ಹೋಗ್ಬೇಕಾಗುತ್ತೆ. ಸೊ ನಮಗೂ ಒಂದು ಮೂಡ್ ಬರುತ್ತೆ, ಓಕೆ ನಾನು ಜಿಮ್ಗೆ ಹೋಗ್ತಾ ಇದೀನಪ್ಪ ಹಂಗೆ ಹಿಂಗೆ ಅಂತ. ಆ್ಯಂಡ್ ಮೋರ್ ಓವರ್ ನಾನು ಜಾಸ್ತಿ ಕೂಡ ಔಟ್ಸೈಡಲ್ಲಿ ಎಲ್ಲೂ ಜಾಸ್ತಿ ಬೇರೆ ಈ ಹೇಳ್ತಿರಲ್ಲ ಏನೋ ಪಾನಿಪುರಿ, ಗೋಲ್ಗಪ್ಪ ಗೋಲ್ಗಪ್ಪ ಆಗಿರ್ಬೋದು.
ಗೋಲ್ಗಪ್ಪ.
ಆ್ಯಂಡ್ ಕ ಲೈಕ್ ಇದೇನೋ ಹೇಳ್ತಾರಲ್ಲಪ್ಪ ಗೋಬಿ ಗೀಬಿ ಅವೆಲ್ಲ ಏನೋ ಜಾಸ್ತಿ ತಿನ್ನಲ್ಲ. ಸೊ ಫ್ರೈಡ್ ಐಟಮ್ಸ್ ಕೂಡ ಜಾಸ್ತಿ ತಿನ್ನಲ್ಲ ನಾನು ಔಟ್ಸೈಡ್ ಹೋದರೆ. ಸೊ ಏನಿದ್ರು ಮಾಮೂಲಿ ಅದೇ ಬಿರಿಯಾನಿ ಗಿರಿಯಾನಿ ಅಂತ ಹೋದರೆ ಚೆನ್ನಾಗಿ ಹೊಡಿತೀವಿ ಸೊ ಕುತ್ಕೊಂಡು. ಸೊ ಅದಕ್ಕೋಸ್ಕರ ಯೋಚನೆ ಮಾಡಿಬಿಟ್ಟು ಒಂದು ಟೈಮಿಂಗ್ಸ್ ನೋಡಿಕೊಂಡು, ಅದೇ ಈಗ ಹೇಳ್ದಂಗೆ ಮಾರ್ನಿಂಗ್ ಈವ್ನಿಂಗ್ ಗೊತ್ತಾಗ್ತಿಲ್ಲ. ಸೊ ಇನ್ ಕೇಸ್ ಮಾರ್ನಿಂಗ್ ನಾವೇನಾದ್ರು ಲೈಕ್ ಏನಾದ್ರು ಕೆಲಸಗಳಿತ್ತು ಅಂತಂದರೆ ಈವ್ನಿಂಗ್ಗೆ ಹೋಗ್ಬೇಕಾಗುತ್ತೆ. ಸೊ ನನ್ನ ಪ್ರಕಾರ ಈವ್ನಿಂಗ್ ಅಂತ ಡಿಸೈಡ್ ಆಗಿರೋದು. ಸೊ ಗೈಸ್, ನಿಮ್ಗೆ ಏನಾದರೂ ವರ್ಕೌಟ್ ವೀಡಿಯೋಸ್ಗಳು ಬೇಕು ಆ್ಯಂಡ್ ಡಯಟ್ ವೀಡಿಯೋ vlog ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ಕೂಡ ತಿಳಿಸ್ಕೊಡ್ತೀವಿ. ಸೊ
ಲೈಕ್ ನಾವು ಜಿಮ್ಮಲ್ಲಿ ಏನು ಮಾಡ್ತೀವೋ ಅದನ್ನೇ ನಿಮಗೂ ತೋರಿಸ್ತೀವಿ. ಸೊ ನೀವು ಕೂಡ ಮನೇಲೇ ಮಾಡ್ಬೋದು. ಆ್ಯಂಡ್ ಎಕ್ವಿಪ್ಮೆಂಟ್ಸ್ ಇತ್ತು ಅಂತಂದರೆ, ಇಲ್ಲ ಅಂತಂದರೆ ಲೈಕ್ ಜಿಮ್ಗೆ ಹೋಗ್ತೀನಿ ಅಂತಂದರೆ ಲೈಕ್ ಜಿಮ್ ವೀಡಿಯೋಸ್ ನಾವು ಏನು ಮಾಡ್ತೀವೋ ಅದೇ ಥರ ಲೈಕ್ ನೀವು ಕೂಡ ಮಾಡ್ಬೋದು ಮನೇಲಿ, ಆಗ ಇಲ್ಲ ಜಿಮ್ಮಲ್ಲಾದರೂ.
ಸೊ ನಾವು ಈಗ ಹಂಡ್ರೆಡ್ ಡೇಸ್ ಚಾಲೆಂಜ್ ತಗೊಂಡಿದ್ದೀವಿ.
<laughs>
ಸೊ ಹಂಡ್ರೆಡ್ ಡೇಸ್ ಚಾಲೆಂಜಸಲ್ಲಿ ನಾಳೆಯಿಂದ ಡೇ ಒನ್ ಆಗುತ್ತೆ. ಸೊ ಅದಕ್ಕೂ ಮುಂಚೆನೇ ನಮ್ಮಮ್ಮ ಫುಲ್ ಜೋಶಲ್ಲಿ ಚಿಕನ್ ಗಿಕನ್ ಎಲ್ಲ ಮಾಡ್ಕೊಡ್ತೀನಿ ಬನ್ನಿ ಅಂತ, ಅಮ್ಮ ಅದು ವರ್ಕೌಟ್ ಮಾಡಿದ್ಮೇಲೆ ತಿನ್ಬೇಕಮ್ಮ ಅಂತಂದ್ರು ಕೇಳ್ತಾ ಇಲ್ಲ.
ಎಸ್,
ಸೊ ಈಗಲೇ ತಿನ್ಕೊಂಡು ಹೊಂಟೋಗ್ಬಿಡಿ ಅಂತ ಮಾಡಿ ಇದು ಮಾಡ್ತಾರೆ. ಸೊ ಬನ್ನಿ ಅದನ್ನು ರೆಸಿಪಿ ನಿಮ್ಗೆ ಇವಾಗ ತಿಳಿಸ್ಕೊಡ್ತೀವಿ. ಸೊ ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ ಇನ್ನು ಹಂಡ್ರೆಡ್ ಡೇಸ್ ಬಿಡ್ಕೊಂಡು ಸಾಧು ಮಹಾರಾಷ್ಟ್ರ ಕಲಾಸಿಪಾಳ್ಯ ಮೂವಿಲಿ ಹ್ಮ್ ರಂಗಸ್ವಾಮಿ ಪಂಗಸ್ವಾಮಿ ಎಲ್ಲ ನಮ್ಮ ಫಿಶ್ ಅಂದಿರುವಂಥ ಒಂದು ಪೋಸ್ಟಲ್ಲಿ ಹಾಕ್ಸ್ತೀವಿ, ಗೊತ್ತಾಗುತ್ತೆ ನಿಮ್ಗೆ ಇವಾಗ.
ಹಿಂಗೆ ಎತ್ತಾಡೋದು.
ಸೊ ನೋಡ್ತಾ ಇರಿ ಗೈಸ್. ಸೊ ಅದ್ರ ಬಗ್ಗೆ ರೆಸಿಪಿ ತಿಳ್ಕೊಡ್ತೀವಿ ಯಾವ ಥರ ಮಾಡ್ತಾರೆ ನಮ್ಮಮ್ಮ ಅಂತ. ಸೊ ಆ್ಯಕ್ಚುಲಿ ಇದೊಂಥರ ಫೇಮಸ್ ಬಿರಿಯಾನಿ ಟೈಪೇ ಮಾಡೋದು. ಸೊ ಬಿರಿಯಾನಿಗೆ ಈಗ ದಮ್ ಬಿರಿಯಾನಿ ಹೆಂಗೆ ಮಾಡ್ತಾರೋ ಬಟ್ ಅದನ್ನ ಬರೀ ಗ್ರೇವಿ ಮಾತ್ರ ಮಾಡ್ತಾರೆ ನಮ್ಮಮ್ಮ.
ಹೌದು.
ಅದು ತುಂಬ ಫೇಮಸ್ ಆ್ಯಕ್ಚುಲಿ ನಮ್ಗೆ ಇದೆಲ್ಲ. ಸೊ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಆ್ಯಂಡ್ ಗೈಸ್, ಸೊ ಗೈಸ್ ಈ ಮ್ಯಾಟ್ರನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಲೈಕ್ ನಾವು ಜಿಮ್ಗೆ ಹೋಗೋದು ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರು ಲೈಕ್ ನೀವು ಜಿಮ್ಗೆ ಹೋಗ್ತೀರಾ ಇಲ್ವಾ ಅಂತ ಕೇಳ್ತಾ ಇದ್ರು. ಎಸ್, ಇವತ್ತಿಂದ ಲೈಕ್ I mean ಮಂಡೆಯಿಂದ ಹೋಗ್ತಾ ಇದ್ದೀವಿ ಜಿಮ್ಗೆ. ಸೊ ನೋಡೋಣ ಹೆಂಗಿರುತ್ತೆ after four years, like line nineteen ಟ್ವೆಂಟಿಲಿ ಬಿಟ್ಟಿದ್ದಲ್ವ, so ನಾಲ್ಕು ವರ್ಷ ಆಗ್ತದೆ ಈಗ ಟೂ ತೌಸಂಡ್ ಟ್ವೆಂಟಿ ಫೋರು. ಹೆಂಗಿರುತ್ತೆ ಏನು ಅಂತ ಅಲ್ಲಿಗೆ ಹೋದ್ಮೇಲೆ ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಬೇಕು ಅಂತಂದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಆ್ಯಂಡ್ ಇವಾಗ ನಾವು ಅಮ್ಮನ ಹತ್ರ ಹೋಗೋಣ ಬನ್ನಿ. ಸೊ ರೆಸಿಪಿಯಲ್ಲಿ ಏನೇನಿದೆ ಏನು ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ಚಿಕನ್ ಗ್ರೇವಿ ಮಾಡುವ ವಿಧಾನ ಬನ್ನಿ ಹೋಗೋಣ.
So guys, welcome back to Jim's Kitchen, Bros Gym ಕಿಚನ್ಸ್ಗೆ ಸ್ವಾಗತ ಸುಸ್ವಾಗತ. ಸೊ ಮೊದಲನೇದಾಗಿ ಈಗ ಚಿಕನ್ ಗ್ರೇವಿಗೆ ಏನೇನು ಬೇಕೋ ಎಲ್ಲ ರೆಡಿ ಆಗಿಬಿಟ್ಟಿದೆ. ಸೊ ನಮ್ಮಮ್ಮ ಈಗ ಎಕ್ಸ್ಪ್ಲೇನ್ ಮಾಡ್ತಾರೆ ಏನೇನು ಐಟಮ್ಸ್ ಬೇಕು ಅಂತ. ಹೇಳ್ಬೇಡಮ್ಮ, ಅದೆಲ್ಲ ಎಕ್ಸ್ಪ್ಲೇನ್ ಮಾಡಿ ಏನೇನು ಪ್ರಾಡಕ್ಟ್ ಬೇಕು ಅಂತ.
ಮೊದಲಿಗೆ ಚಿಕನ್ನ ತೊಳೆದಿಟ್ಕೊಂಡಿದ್ದೀವಿ.
ಹಾಂ,
ಆಮೇಲೆ ಇದು ಈರುಳ್ಳಿ ಆಯಿಲೆಲ್ಲ ಫ್ರೈ ಮಾಡಿಕೊಂಡು ಆಮೇಲೆ ಚಿಕನ್ ಗ್ರೇವಿ ಮಾಡೋದು. ಈರುಳ್ಳಿ ದಪ್ಪದ ಒಂದೆರಡು ಎರಡು.
ಅಲ್ಲ ಒಂದು ನಿಮಿಷ ಇರು. ಅದು ಅವ್ರಿಗೂ ಗೊತ್ತು, ಎಣ್ಣೆ ಎಲ್ಲ ಕಟ್ ಮಾಡಿಬಿಟ್ಟು ಈರುಳ್ಳಿ ಬೇಯಿಸ್ತಾರೆ. ಫಸ್ಟು ಏನೇನು ಐಟಮ್ಸ್ ಅಂತ ಮೊದಲು ಅದನ್ನು ತಿಳಿಸು, ಆಮೇಲೆ ಹೇಳುವಂತೆ.
ಹೌದಾ?
ಹಾಂ
ಫಸ್ಟ್ ಮೊದಲಿಗೆ ಚಿಕನ್ನ ತೊಳೆದಿಟ್ಕೊಂಡಿದ್ದೀವಿ.
ಹಾಂ
ಆಮೇಲೆ ದಪ್ಪದ ಎರಡು ಈರುಳ್ಳಿ, ದಪ್ಪದು ಒಂದು ಮೂರು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ.
ಹಾಂ ಹಾಂ
ಒಂದು ಹೋಳು ಕಾಯಲ್ಲಿ ಅರ್ಧ ಕಾಯಿನ ಸರ್ದಿಟ್ಕೊಂಡಿದ್ದೀನಿ ಅಥವಾ ತುರಿದಿಟ್ಕೊಂಡಿದ್ದೀನಿ.
ಹಾಂ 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 ಹಾಂ
ಮತ್ತು ಎರಡು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ.
ಅಲ್ಲ, ಎರಡು ಒಂದೇ ತಾನೆ, ತೊರೆದಿಕ್ಕಿದ್ರೇನು ಕಟ್ಟಿ ಕಟ್ ಮಾಡಿಟ್ರೇನು, ಎರಡು ಒಂದೇ ತಾನೆ, ಹೇಳಲ್ಲ ಕರೆಕ್ಟಾಗಿ.
ಎರಡು ಒಂದೇ, ಕೆಲವ್ರು ಗೊತ್ತಾಗಲ್ವಲ್ಲ ಅಂತ ನಾನು ಹೇಳ್ದಪ್ಪ.
ಹಾಂ ಹಾ, ನಾವೇನು ಅದ್ಯಾವ್ದೋ ಯಾವ್ದು ಯೂಟ್ಯೂಬ್ ಚಾನಲ್ ಐತಪ್ಪ, ಅದ್ಯಾವ್ದು ರೇಖಾ ಅಡುಗೆ ಕಾರ್ಯಕ್ರಮ ನಡೆಸ್ತಲ್ಲ ನಾವು, ನಮ್ದು Prasanna Dhanush YouTube channel. Normal ಆಗಿ ಹೇಳು ಏನದಲ್ಲ.
ಆಯ್ತಾಯ್ತು.
ಹಾ
ಮತ್ತು ಎರಡು ಇಂಚ್ ಶುಂಠಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ.
ಹಾ
ಒಂದು ಎಂಟು ಮೆಣಸಿಕಾಯಿ, ಹಸಿರು ಮೆಣಸಿಕಾಯಿ ತೊಗೊಂಡಿದ್ದೀನಿ.
ಹಾ
ಒಂದು ಎರಡು ಸ್ಪೂನು ಕಾಳು ಮೆಣಸು ತೊಗೊಂಡಿದ್ದೀನಿ.
ಹಾ
ಚಕ್ಕೆ ಲವ ಚಕ್ಕೆ ಒಂದು ಒಂದೆರಡು ದೊಡ್ಡ ಪೀಸ್ನ ತುಂಡು ತುಂಡಾಗಿ ಮಾಡಿಟ್ಕೊಂಡಿದ್ದೀನಿ.
ಹಾ
ಒಂದು ಏಳರಿಂದ ಎಂಟು ಲವಂಗ ತಗೊಂಡಿದ್ದೀನಿ.
ಹಾ
ಇಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡು ತೊಳೆದಿಟ್ಕೊಂಡಿದ್ದೀನಿ.
ಎಷ್ಟು ಕೊತ್ತಂಬರಿ ಸೊಪ್ಪು ಅದು ತೋರ್ಸಲ್ಲ ನೀನು ಇಲ್ಲಿ ಅಲ್ಲೇ ಇಷ್ಟು ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ?
ಇಷ್ಟು ಇಷ್ಟು
ಒಂದ್ ಅರ್ಧ ಕಟ್ಟ ಕಾಲ್ ಕಟ್ಟ ಎಷ್ಟು ಎಕ್ಸ್ಪ್ಲೇನ್ ಮಾಡೋದನ್ನ?
ಮತ್ತು ಕಾಲು ಕಟ್ಟೆಲ್ಲ ಇಲ್ಲ, ಇಷ್ಟು ಸೊಪ್ಪು ಇಷ್ಟು ಸಾಕು.
ಹಾ ಸ್ವಲ್ಪ. ಹಾ ಏನು?
ಮತ್ತು ಇಷ್ಟು ಪುದೀನ ಸೊಪ್ಪನ್ನ ತೊಳೆದು ಇಟ್ಕೊಂಡಿದ್ದೀನಿ ಇಲ್ಲಿ.
ಹಾ
ಮತ್ತು ಇಲ್ಲಿ ಒಗ್ಗರಣೆಗೆ ಅಂದ್ಬಿಟ್ಟು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಕ್ಯಾಪ್ಸಿಕಮ್ಮು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಇದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಹಾ
ಇದು ಮೆಂತ್ಯ ಸೊಪ್ಪು, ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಇದು ಸ್ವಲ್ಪ ಒಂದಿಷ್ಟು ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಟೊಮೊಟೊ ಒಂದು ಅರ್ಧದ ಟೊಮೊಟೊ ತಗೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಲಾಸ್ಟಲ್ಲಿ ಗಾರ್ಗ್ಲಿಂಗ್ ಮಾಡೋಕ್ಕೆ ಸೊಪ್ಪನ್ನ ಉದುರಿಸೋಕ್ಕೆ ಅಂತ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಟೋಟಲ್ ಈಗ ಒಂದ್ ನಿಮಿಷ ಇರು, ಕೊತ್ತಂಬರಿ ಸೊಪ್ಪು
ಮತ್ತು ಇದು ಫ್ರೀಡಮ್ ಆಯಿಲ್, ಅದಕ್ಕೆಲ್ಲ ಫ್ರೈ ಮಾಡಲಿಕ್ಕೆ ಮತ್ತು ಅಡುಗೆಗೆ ಯೂಸ್ ಅಂತ ಹೇಳಿ.
ಇರು
ಇವಳು ಯಾಕೆ ಬೊಗಳುತ್ತಾಳಲ್ಲ ಕೇಳ, ಯಾಕ ಯಾಕೆ
ಯಾಕಪ್ಪ ಇವಳು
ಚಿಕನ್ ಮಾಡ್ತಾ ಇದ್ದೀರಾ ಅಂತ ಚಿಕನ್ ಮಾಡಿ ಹೇಳ್ತಾ ಇದ್ದೀರಾ, ತಲೆ
ಚಿಕನ್ ಚರಿ ಚಿಕನ್ ಚರಿ ಚರಿನೂ ಕಟ್ ಮಾಡ್ಬಿಡೋಣ ಅಂತ ಅನ್ಕೊಂಡೆ, ಬೋಬೋ ಬಿರಿಯಾನಿ ಮಾಡೋಣ ಅಂತ. ಬೇಡ, ಯಾಕೆ ಬೇಕು, ನಾವೇ ಸಾಕಿರೋದಲ್ವಾ.
ಅಯ್ಯೋ ನನ್ನ ಬಂಗಾರ ಇದು.
ಆಮೇಲೆ ನೀವು ವೀಕ್ಷಕರು ಕೊಲೆ ಕೇಸ್ ಮೇಲೆ, ಮರ್ಡರ್ ಕೇಸ್ ಮೇಲೆ ನಮ್ಮನ್ನು ಜೈಲಿಗೆ ಹಾಕ್ಸ್ಬಿಟ್ರೆ ನಾವೆಲ್ಗಪ್ಪ ಹೋಗೋಣ ಆಮೇಲೆ. ಸೊ ಅದಕ್ಕೋಸ್ಕರ ನೋಡಿ ಚರಿ ಚೆನ್ನಾಗಿ ಚರಿ ಹೇಳ್ಬಿಡಪ್ಪ, ನಾನು ಹೆಲ್ದಿಯಾಗಿ ಚೆನ್ನಾಗಿ ನೋಡ್ಕೊಂತವೆ ಅಂತ ಅನ್ಬಿಡು.
ಹಾ
ಹೇಳು ಹೇಳು ಆತಯ್ಯ, ನಾನು ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದೀನಿ ಹೇಳು.
ಹೆಂಗಿದ್ಯಪ್ಪ ನೀನು? ಸಂತೋಷವಾಗಿ ನೆಮ್ಮದಿಯಾಗಿ ಚೆನ್ನಾಗಿದ್ದೀನಿ ಅಂತ ಹೇಳು.
ಅವಳು ಹೇಳಲ್ಲ. ಅವಳಿಗೆ ಈಗ ಚಿಕನ್ ಆಕ್ಚುಲಿ ಅವಳಿಗೆ ಚಿಕನ್ ತಂದ್ವಲ್ಲ, ಸೊ ಅವಳಿಗೆ ಈಗ ಅಲ್ಲೇ ಗಮ್ಲು ಒಟ್ಬಿಟ್ಟಿದೆ ಬಾಯಿಗೆ. ಸೊ ಮೂಗಿಗೆ, ಸಾರಿ ಬಾಯಿಗಲ್ಲ, ಈಗ ತಿನ್ಬೇಕಷ್ಟೇ ಅವಳು ಇವಾಗ. ಸೊ ಈಗ ಬೊಗಳ್ತಾವಳೆ. ಬನ್ನಿ ಗೈಸ್, ಇವಾಗ ಏನ್ ಗೊತ್ತಾ, ಇದು ಆಕ್ಚುಲಿ ಇದು ಸೇಮ್ ಗ್ರೇವಿ ಹೆಂಗಿರುತ್ತೆ ಅನ್ನೋದ್ರೆ ಬಿರಿಯಾನಿ ಟೇಸ್ಟೇ ಕೊಡುತ್ತೆ. ಬಟ್ ಗ್ರೇವಿ ಮಾಡ್ಕೊಂಡಾಗ ಚಪಾತಿಗೂ ಯೂಸ್ ಆಗುತ್ತೆ. ನಿಮ್ಮ ಕಡೆ ಮುದ್ದೆ ಮಾಡ್ಕೊಂಡು ತಿನ್ನಂಗಿದ್ರೆ ತಿನ್ಬೋದು. ನಾನು ಯೂಶಲಿ ಮುದ್ದೆ ರೆಕಮೆಂಡ್ ಮಾಡಿದ್ರೆ ಚಪಾತಿ ರೆಕಮೆಂಡ್ ಮಾಡ್ತೀನಿ. ಸೊ ಅನ್ನ ಜೊತೆ ಕಲ್ಸ್ಕೊಂಡು ತಿನ್ನಕಂತೂ ಹೆವಿ ಆಗಿರುತ್ತೆ, ಸೈಕ್ ಆಗಿರುತ್ತೆ, ನಿಜ ಹೇಳ್ತಾ ಇದೀನಿ. ಸೊ ಒಂದ್ಸತಿ ಈಗ ಫುಲ್ ಮಾಡೋದ್ ವಿಡಿಯೋ ವಿಡಿಯೋ ನೋಡ್ಕೊಳ್ಳಿ, ನಿಮ್ಮ ಮನೇಲಿ ಒಂದ್ಸತಿ ಟ್ರೈ ಮಾಡಿ. ಇದು ಆಕ್ಚುಲಿ ಚಾಪ್ಸ್ ಅಂತಾರಲ್ಲ ನಮ್ಮ ಇದಕ್ಕೂ ಚಾಪ್ಸ್ ಗ್ರೇವಿ ಅಂತಾನೆ ಅನ್ನೋದು.
ಹ್ಮ್ ಚಾಪ್ಸ್ ಆ ಥರನೂ ಮಾಡ್ಕೋಬೋದು.
ಬಟ್ ಇದು ನನಗೆ ಒಳ್ಳೆ ಟೇಸ್ಟ್, ಯೂಶಲಿ ಈ ದಮ್ ಬಿರಿಯಾನಿ ಬರುತ್ತೆ ಗೊತ್ತಾ, ಆ ತರನೇ ಟೇಸ್ಟ್ ಕೊಡುತ್ತೆ, ಇನ್ನೂ ಚೆನ್ನಾಗಿ ಕೊಡುತ್ತೆ ಗ್ರೇವಿ ತರನೇ. ಸೊ ದಯವಿಟ್ಟು ಮನೇಲಿ ಮಾಡ್ಕೊಂಡು ಕುಡೀರಿ, ಅಲ್ಲ ತಿನ್ನಿ.
ಆ್ಯಕ್ಚುಲಿ ಗೈಸ್ <laughs> ಇನ್ನೊಂದು ಏನು ಗೊತ್ತಾ ಗೈಸ್, ನಾವು ಅಮ್ಮಂಗೆ ಇನ್ನು ಮೇಲೆ ಇನ್ನೂ ಜಾಸ್ತಿ ಕೆಲಸ ಆಗುತ್ತೆ. ಯಾಕಂದ್ರೆ ನಾವು ಜಿಮ್ಗೆ ಹೋಗ್ತಾ ಇದೀವಲ್ಲ. ಏನಮ್ಮ ನಾವು ಜಿಮ್ಗೆ ಹೋಗೋದು ಹಿಂಗೆ ಅನಿಸುತ್ತೆ ಅದ್ರ ಬಗ್ಗೆ?
ಹ್ಮ್ ಚೆನ್ನಾಗಿರುತ್ತೆ, ಬಾಡಿ ಎಲ್ಲ ಫಿಟ್ನೆಸ್ ಚೆನ್ನಾಗಿ ಬರುತ್ತೆ, ಹೆಲ್ದಿಯಾಗಿರ್ತೀರಾ.
ಹಾಂ,
ಆಮೇಲೆ ನಿಮ್ಗೆ ಏನೇನು ಬೇಕೋ ಎಲ್ಲ ಮಾಡ್ಕೊಡ್ತೀನಿ ಕಣ್ರಪ್ಪ, ಚಿಕನ್ನು ಮಟನ್ ಏನು ಬೇಕೋ ಅದೆಲ್ಲ ಮಾಡ್ಕೊಡ್ತೀನಿ.
ಮಟನ್ ಎಲ್ಲ ತಿನ್ನಲ್ಲ ಜಾಸ್ತಿ, ಚಿಕನ್ ಮಾತ್ರ.
ಹಾಂ ಆಯ್ತು, ಹಾಂ ಆಯಿತು ಮಾಡ್ಕೊಡ್ತೀನಿ.
ಚಿಕನ್ ಬೇಕು, ಒಳ್ಳೆ ಫುಡ್ ತಿನ್ನಬೇಕು, ಮಾಡ್ಕೊಡ್ತೇನೆ. ನಾನು ನಾನು ಜಿಮ್
ಖುಷಿನೇ ಅಲ್ವಾ ಮಕ್ಕಳು ಚೆನ್ನಾಗಿದ್ರೆ? ಎಲ್ಲ ತಾಯಂದಿರಿಗೂ ಅವ್ರವ್ರ ಮಕ್ಕಳು ಚೆನ್ನಾಗಿರ್ಲಿ ಅಂತ ಆಸೆ ಪಡ್ತಾರೆ. ಹಂಗೆ ನಾನು ಇನ್ನೂ ಎಕ್ಸ್ಟ್ರಾ ಅಂತಾನೆ ಅಂದ್ಕೊಳ್ಳಿ ಅದ್ರ ಬಗ್ಗೆ. ಅವ್ರಿಗೆ ಏನು ಬೇಕೋ ಅದೆಲ್ಲ ಮಾಡ್ಕೊಡ್ತೀನಿ. ನೋಡಿ ಜಿಮ್ಗೆ ಹೋಗ್ತಾರಂತ ರೆಡಿ ಆಗ್ತಿದ್ದಾರೆ ಅವರು.
ಹಿಂಗ ಅನ್ಬಿಟ್ಟು ಸಾಯಂಕಾಲ ಪಾನಿಪುರಿ ತರಿಸು ಅಂತ ಮನೇಲಿ ಅನ್ಬಿಟ್ಟು ಆಮೇಲೆ.
ಇಲ್ಲ ಇಲ್ಲ ಖಂಡಿತ ಇಲ್ಲ, ಹೇಳಲ್ಲ ಇನ್ಮೇಲೆ. ನಾನು ಅವಾಯ್ಡ್ ಮಾಡ್ಬಿಡ್ತೀನಿ ಪಾನಿಪುರಿ ತಿನ್ನೋದು ಆಮೇಲೆ.
ಓಕೆ, ಸೊ ಬನ್ನಿ ಮಾಡ್ಬಿಡೋಣ.
ಹಾಂ, ಮೊದಲಿಗೆ ಬಾಣಲಿ ಇಟ್ಕೊಂಡಿದ್ದೀವಿ, ಒಲೆ ಹಚ್ಕೊಂಡು ಎಣ್ಣೆ ಕಾಯ್ದಿದ್ದಕ್ಕೆ ಎಣ್ಣೆ ಕಾದಿದ್ದಕ್ಕೆ ಈರುಳ್ಳಿ ಹಾಕೋತಾ ಇದ್ದೀನಿ ಫ್ರೈ ಮಾಡಲಿಕ್ಕೆ ಅಂತ. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ನಿಮಿಷ ಬಿಟ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ನಿಮಿಷ ಬಿಟ್ಟು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಎಲ್ಲ ಒಂದು ಸ್ವಲ್ಪ ಸಾಫ್ಟ್ ಆದಾದಮೇಲೆ ಚಕ್ಕೆ, ಲವಂಗ ಮತ್ತು ಮಸಾಲೆ ಸಾಮಾನುಗಳು ಏನೇನು ಇಟ್ಕೊಂಡಿದ್ದೀನಿ ಅದೆಲ್ಲ ಹಾಕ್ಕೊತಾ ಇದ್ದೀನಿ.
ಎಲ್ಲ ಸಾಫ್ಟ್ ಆದಮೇಲೆ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಕೊತ್ತಂಬರಿ ಸೊಪ್ಪೆಲ್ಲ ಸಾಫ್ಟ್ ಆಗುವವರೆಗೆ ಫ್ರೈ ಮಾಡ್ಕೋಬೇಕು. ಅದು ಮಾಡ್ಕೊಂಡಾದ್ಮೇಲೆ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ಅಂತಂದ್ಬಿಟ್ಟು ಸಪ್ರೇಟ್ ಇಟ್ಕೊಂಡಿದ್ದೀವಿ. ಮತ್ತು ಅದೇ ಬಾಣಲಿಗೆ ಇನ್ನೊಂದು ಐದು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಕಾದಿದ್ದಕ್ಕೆ ಈರುಳ್ಳಿ ಹಾಕ್ಕೊಂಡಿದ್ದೀವಿ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬಂದಿದ್ದಕ್ಕೆ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎಲ್ಲ ಹಾಕ್ಕೊಂಡು ಆಮೇಲೆ ಕ್ಯಾಪ್ಸಿಕಮ್ ಕಟ್ ಮಾಡಿದ್ದು ಸ್ವಲ್ಪ ಮೆಂತ್ಯ ಸೊಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀವಿ. ಫ್ರೈ ಮಾಡಾದಮೇಲೆ ಚಿಕನ್ ಹಾಕ್ಕೊಂಡು ಅದು ತ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ ಒಳಗಡೆಗೆ. ಆಮೇಲೆ ಸಾರಿ ಮರ್ತೋಗಿದ್ದೆ, ಅರ್ಶಿನ ಪುಡಿ ಸ್ವಲ್ಪ ಹಾಕೋತೀವಿ ಒಂದು ಸ್ಪೂನಷ್ಟು. ಅದಕ್ಕೆ ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಅದು ಫ್ರೈ ಆಗೋ ತನಕ ಬೇಯಿಸ್ಕೋಬೇಕು. ಆಮೇಲೆ ಅದನ್ನು ಫ್ರೈ ಮಾಡಿ ತಿರ್ಗಿಸ್ಕೊ ತಿರ್ಗಿಸ್ಕೊತಾ ಫ್ರೈ ಮಾಡ್ಕೊಳ್ಳೋದು. ಫ್ರೈ ಮಾಡ್ಕೊಂಡು ಲಾಸ್ಟ್ ಎಂಡಲ್ಲೆಲ್ಲ ಆದಮೇಲೆ ಆಯಿಲೆಲ್ಲ ಬಿಟ್ಕೊಳ್ಳುತ್ತೆ. ಅದು ಇದಾದಮೇಲೆ ತಟ್ಟೆಗೆ ಆರಕ್ಕೆ ಇಟ್ಕೊಂಡಿದ್ವಲ್ಲ ರುಬ್ಬಕ್ಕೆ ಅಂತ ಅದೆಲ್ಲನೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣದಾಗೆ ಪೇಸ್ಟ್ ಮಾಡಿಕೊಂಡು ಫೈನ್ ಪೇಸ್ಟ್ ಮಾಡಿಕೊಂಡು ಕೆಳಕ್ಕೆ ಇಳಿಸ್ಕೋಬೇಕು. ಇಳಿಸ್ಕೊಂಡು ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಆಯಿಲ್ ಫ್ರೈ ಆಯಿತು ಅಂತ ಬಿಟ್ಕೊ ಆಯಿಲ್ ಬಿಟ್ಕೊಂಡಿರ್ತದೆ, ಅವಾಗ ಗೊತ್ತಾಗುತ್ತೆ. ಆವಾಗ ಆ ಗ್ರೇವಿ ರುಬ್ಬಿದ್ನ ಅದಕ್ಕೆ ಹಾಕೋಬೇಕು. ಅದು ತೆಳು ಗಟ್ಟಿ ಎಷ್ಟು ಬೇಕೋ ಅದು ಚಪಾತಿಗೆ, ರೈಸ್ಗೆ ಅಥವಾ ಚಪಾತಿಗೆ, ದೋಸೆಗೆ ಏನಕ್ಕಾದರೂ ಈಗ ಯಾವ ಥರ ಹದ ಬೇಕೋ ಅದಕ್ಕೆ ನೀರು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋದು. ರುಚಿಗೆ ಲಾಸ್ಟಲ್ಲಿ ರುಚಿ ನೋಡಿಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಖಾರ ಬೇಕಾದರೆ ಸೇರಿಸ್ಕೋಬೋದು ಲಾಸ್ಟಲ್ಲಿ. ಇಷ್ಟಾಗಿ ಕುದಿ ಬಂದು ಲಾಸ್ಟಲ್ಲೆಲ್ಲ ನೋಡಿಕೊಂಡ್ರೆ ಚಿಕನ್ ಗ್ರೇವಿ ಆಯಿತು ಅಂತ ಲೆಕ್ಕ ಅಲ್ಲಿಗೆ.
ಸೊ ಗೈಸ್, ಫೈನಲಿ ಎಲ್ಲ ಮುಗೀತು. ಸೊ ನಾನಂತೂ ತಿಂದು ಎಂಜಾಯ್ ಮಾಡ್ತೀನಿ. ಸೊ ಗೈಸ್, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ಸುಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದೇ ರೀತಿ ನಿಮ್ಗೆ ಏನಾದರೂ ರೆಸಿಪಿ ಬೇಕು ಅನ್ಸಂದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಸೊ ಗೈಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡೋ ಸಮಯ ಬಂದಿದೆ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾರೆ. Until then, keep watching us and support us.